ಮತ್ತೆ ತಾಲೀಮನ್ನು ನಾವು ಕಟ್ಟಿದ್ದೇವೆ. ಅದಕ್ಕೆ ಆ ಅಂದಾಜು ಒಂದು 600 kgಯಷ್ಟು ತೂಕದ ಮರಳು ಮೂಟೆಯನ್ನು ಇಟ್ಟು ನಾವು ತಾಲೀಮನ್ನು ಮಾಡ್ತಾ ಇದ್ದೇವೆ. ಸೊ ಇದಾದ ನಂತರ ನಾವು ಇನ್ನು 1 or 2 ಡೇಸಲ್ಲಿ ನಮಗೆ ಕ್ರೇನ್ ಫಿಕ್ಸ್ ಮಾಡಿಕೊಡೋ ಸಾಧ್ಯತೆ ಇದೆ. ಆ ಕ್ರೇನ್ ಫಿಕ್ಸ್ ಮಾಡಿದ ತಕ್ಷಣ ಅಭಿಮನ್ಯು ಬೆನ್ನಿಗೆ ಮರದ ಹವದವನ್ನು ಕಟ್ಟಿ ಅದರೊಳಗಡೆ ಮರಳು ಮೂಟೆಯನ್ನು ಇಟ್ಟು ತಾಲೀಮನ್ನು ಕೊಡೋ ತರಬೇತಿಯನ್ನು ನಾವು ಸ್ಟಾರ್ಟ್ ಮಾಡ್ತೇವೆ. ಇಲ್ಲ, ನಮಗೆ ಯಾಕೆಂದರೆ ಶನಿವಾರದೊಳಗಡೆ ನಾವು ಫಿಕ್ಸ್ ಮಾಡಿಕೊಟ್ರು ಭಾನುವಾರದಿಂದ ನೆಕ್ಸ್ಟು ನಮಗೆ 26ನೇ ತಾರೀಕುವರೆಗೂ ಟೈಮ್ ಇದೆ. ಸೊ ಹಾಗಾಗಿ ಅಷ್ಟರೊಳಗೆ ಅವನಿಗೆ 3ರಿಂದ 4 ಬಾರಿ ನಾವು ಅವನೊಬ್ಬನಿಗೆ ತಾಲೀಮು ಮಾಡ್ತೀವಿ. ಯಾಕೆಂದರೆ ವಿಕ್ರಮ ಮತ್ತು ಗೋಪಿ ಅವ್ರು ಏನಾರ ಒಳಗಡೆ ಪೂಜೆ ಕರ್ಸ್ಕೊಂಡ್ರೆ ಅವಕ್ಕೆ ಆವಾಗ ತಾಲೀಮು ಇರೋದಿಲ್ಲ. ಸೊ ಹಾಗಾಗಿ ಅಭಿಮನ್ಯು ಒಬ್ಬನಿಗೆ ನಾವು ಕಟ್ಟಬೇಕಾದ್ರಿಂದ ಸೊ ಅದನ್ನು ಒನ್ ಡೇ ಬಿಟ್ಟು ಒಂದು ದಿನ ಅಟ್ಲೀಸ್ಟ್ ಆ ಥರ ಮಾಡಿ ಸೊ ನಾವು ಕಂಪ್ಲೀಟ್ ಮಾಡ್ತೀವಿ. ಎಲ್ಲವೂ ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿದೆ ಆನೆಗಳೆಲ್ಲ. ಸೊ ಪಿರಂಗಿ ತಾಲೀಮು ಅದರದ್ದು ಕೂಡ ಕೆನಾನ್ ಫೈರಿಂಗ್ದು ಕೂಡ ಮೋಸ್ಟ್ಲಿ ನಾಳೆ ನಡೆಯೋ ಸಾಧ್ಯತೆ ಇತ್ತು. ಬಟ್ ಇನ್ಸೂರೆನ್ಸು ಅವ್ರಿಗೆ ಇನ್ನೂ ಬರದೇ ಇರೋ ಕಾರಣದಿಂದ ಅದು ಪೋಸ್ಟ್ಪೋನ್ ಆಗ್ತಾಯಿದೆ. ಸೊ ಅವ್ರು ಇವತ್ತು ನಮಗೆ ದಿನಾಂಕ ಅಥವಾ ಟೈಮ್ ಹೇಳ್ಬೋದು. ಸೊ ಅವ್ರು ಹೇಳಿದ ನಂತರ ನಮಗೆ ಅದನ್ನು ಕೂಡ ತರಬೇತಿ ನೀಡ್ತೀವಿ.